ಒಬ್ಬ ಅಧಿಕಾರಿಗೆ ತೊಂದರೆ ಆದಾಗ ಶಾಸಕರು ಏನು ಕಷ್ಟಪಟ್ಟರು, ನಿಜ ಕೂಡ 100% ನಿಜ. ರಾತ್ರಿ ಫುಲ್ ರಾತ್ರಿ ನಿದ್ದೆ ಹೋಗಿಲ್ಲ ನಾನು ಅವತ್ತು. ಒಂದು ಅಧಿಕಾರಿ ಒಂದು ಹೆಣ್ಣು ಮಗು ತೊಂದರೆ ಆದಾಗ ಆ ಅಧಿಕಾರಿ ಕೆಟ್ಟ ಅಧಿಕಾರಿ ಆಗಿದ್ದಿದ್ರೆ, ನಿಜವಾಗ್ಲೂ ಮಾಡಿದಿದ್ರೆ ನಾವ್ಯಾರು ಫೀಲ್ ಮಾಡೋಂಗಿಲ್ಲ. ಇವತ್ತು ನಮ್ಮ ಮುಂದೆ ಇಲ್ಲ ಅಧಿಕಾರಿ. ಮಾಲೂರು ತಾಲೂಕಲ್ಲಿ ಯಾರಾದ್ರೂ ದುಡ್ಡು ಕೇಳಿದ್ಲು, ದುಡ್ಡು ತಗೊಂಡ್ಲು ಅಂತ ಹೇಳೋರಿಲ್ಲ, ಆದ್ರೆ ನನಗೆ ಕೆಲಸ ಮಾಡಿಲ್ಲ ಅಂತ ಹೇಳೋರಿದ್ರು. ಎಷ್ಟೋ ಜನ ಬಂದು ನನ್ನ ಪಾರ್ಟಿ ಲೀಡರ್ ಕೂಡ ಬಂದು ಕೇಳೋರು, ನಾನು ಕೆಲಸ ಮಾಡಿಲ್ಲ ಅಂತ. ಕರೆದು ಕೇಳಿದ್ರೆ ಇದು ಮಾಡೋಕ್ಕಾಗಲ್ಲ ಅಂತ ಫೈಲ್ ಎತ್ಕೊಂಡು ತೋರಿಸಿದ್ರೆ ಶಬಾಷ್ ನೀನು ಹೋಗಮ್ಮ ಮಾಡಬೇಡ ಅಂತ ಹೇಳ್ತಾ ಇದ್ದೆ ನಾನು. ಅಂತ ಅಧಿಕಾರಿಗೆ ಅನ್ಯಾಯ ಆಯ್ತಲ್ಲ, ನೋವಾಗಲ್ವಾ? ನಾನು ಒಂದು ಮಾತು ಹೇಳ್ತೇನೆ ಅಧಿಕಾರಿಗಳಿಗೆ, ನೀವು ನಿಮ್ಮ ಒಗ್ಗಟ್ಟು ತುಂಬಾ ಇಂಪಾರ್ಟೆಂಟ್. ನಿಮ್ಮ ಒಗ್ಗಟ್ಟೇನ ಇಲ್ಲದೆ ಇದ್ರೆ ಯಾರು ಬಂದ್ರೆ ಅವತ್ತು ಆ ಹೆಣ್ಣುಮಗು ಅನ್ಯಾಯ ಆದಾಗ ಏನು ಇಲ್ದಾಗ ಜೈಲಿಗೆ ಹೋದ್ಲಲ್ಲ, ಯಾವ ಅಧಿಕಾರಿ ಈಚೆ ಬಂದ್ರಪ್ಪ ನೀವು? ನಾನು ಮೊನ್ನೆ ನಮ್ಮ ಮನೆಗೆ ಬಂದಾಗ ಹೆಣ್ಮಕ್ಳು ಕೇಳಿದೆ, ಒಂದು ಹೆಣ್ಮಗು ಅನ್ಯಾಯ ಆಯ್ತಲ್ಲ, ಇವತ್ತು ಬಂದಿದ್ರಿ ಮನೆ ಹತ್ರ, ಅವತ್ತೆಲ್ಲ ಅಧಿಕಾರಿ ಹೆಣ್ಮಕ್ಳು ನೀವಾದ್ರೂ ಬೀದಿಗೆ ಬರ್ಬೇಕಾಗಿತ್ತು. ಒಂದು ಹೆಣ್ಣುಮಗುವಿಗೆ ಯಾವತ್ತು ಮದುವೆ ಇಲ್ಲ, ಅದು ಯಾರು ಇಲ್ಲ ಪಾಪ. ನಾನು ನಿಮ್ಮ ನೌಕರ ಸಂಘದ ಅಧ್ಯಕ್ಷ, ಮತ್ತೆ ನಮ್ಮ ಪೊಲೀಸ್ ಇಲಾಖೆ ಕೆಲವು ಅಧಿಕಾರಿಗಳು ಪರ್ಸನಲ್ ತಗೊಂಡಿದ್ರೆ ಅವಳು ಸೂಸೈಡ್ ಮಾಡ್ಕೊಂತ ಇದ್ಲು. ನಾವು ಧೈರ್ಯ ಕೊಟ್ಟಿವಿ, ಸಹಕಾರ ಕೊಟ್ಟಿವಿ. ಅಂತ ಅಧಿಕಾರಿಗಳು ಯಾರು ಕೂಡ ಕೆಲಸ ಮಾಡಕ್ಕೆ ಧೈರ್ಯ ಬರಲ್ಲ. ನಾವೇನಾದ್ರೂ ಅವನ್ನೇನಾದ್ರೂ ಕಾಪಾಡ್ಕೊಳ್ಳಿಲ್ಲ ಅಂದ್ರೆ. ಅದರಿಂದ ನಾನು ತುಂಬಾ ಸೀರಿಯಸ್ ಆಗಿ ಹೇಳೋದೇನೆಂದ್ರೆ, ನಮ್ಮ ಅಧಿಕಾರಿಗಳು, ತಾಲೂಕು ಲೆವೆಲ್ ಅಧಿಕಾರಿಗಳಿಗೆ ಒಗ್ಗಟ್ಟನ್ನು ಕಾಪಾಡ್ಕೊಡ್ರಿ, ಒಗ್ಗಟ್ಟಾಗಿರ್ರಿ, ಒಳ್ಳೆ ಆಡಳಿತ ಕೊಡ್ರಿ. ಯಾರನ್ನ ಬಂದ್ರೆ ಭಯ ಬೀಳ್ಬೇಡ್ರಿ, ಧೈರ್ಯವಾಗಿರ್ರಿ. ಸರ್ಕಾರ ನಾನು ಕೂಡ ನಿಮ್ಮ ಜೊತೆ ನಿಲ್ತೇನೆ. ದಯವಿಟ್ಟು ನಿಮ್ಮನ್ನ ರಿಕ್ವೆಸ್ಟ್ ಮಾಡ್ತೀನಿ, ನನ್ನ ಅಧಿಕಾರಿಗಳ ಮೇಲೆ ತುಂಬಾ ನಂಬಿಕೆ ಇಟ್ಕೊಂಡಿದ್ದೀನಿ. ಅದೆಷ್ಟೊತ್ತು ರಾತ್ರಿ ಆಗಲಿ ನಿಮ್ಮ ಪರ ನಾನು ನಿಲ್ತೀನಿ. ಸರ್ಕಾರ ಇದೆ, ಒಳ್ಳೆ ಆಡಳಿತ ಜಿಲ್ಲೆಯಲ್ಲಿ ಮಾಲೂರು ತಾಲೂಕು ಆಡಳಿತ ಅಂದ್ರೆ ಯಾರು ಕೂಡ ಬೆನ್ನು ತೋರಿಸ್ಕೊಡ್ದು, ಒಳ್ಳೆ ಆಡಳಿತ ಕೊಡ್ಬೇಕು. ನಾನು ನೀವು ಎಲ್ಲ ಸೇರ್ಕೊಂಡು ಜನ ಮಾತಾಡ್ಬೇಕು ರೋಡಲ್ಲಿ ಬೀದಿಯಲ್ಲಿ, ಇಲ್ಲಿ ಒಳ್ಳೆ ಅಧಿಕಾರಿಗಳಿದ್ದಾರೆ, ಒಳ್ಳೆ ಶಾಸಕರಿದ್ದಾರೆ, ಒಳ್ಳೆ ಆಡಳಿತ ಇದೆ ಅಂತ ಈ ಬ್ಲಾಕ್ ಮೇಲರ್ಸ್ ಎಲ್ಲ ಮಾತಾಡ್ಬೇಕಾಗಿರೋದು ನಮ್ಗೆ, ರೋಲ್ ಕಾಲರ್ಸ್ ಎಲ್ಲ ಮಾತಾಡ್ಬೇಕಾಗಿರೋದು ನಮ್ಗೆ. ನಮ್ಮ ಬಗ್ಗೆ ಮಾತಾಡ್ಬೇಕಾಗಿದೆ ಅಂತ ಒಬ್ಬ ಸಾಮಾನ್ಯ ಬಡವ ಶ್ರೀಮಂತ ಅಲ್ಲ ನಮ್ಮ ಬಗ್ಗೆ ಮಾತಾಡ್ಬೇಕಾಗಿರೋದು. ಶ್ರೀಮಂತನ ಮನೇಲಿದ್ದು ಕೂಡ ಬಲತ್ ಮಾಡ್ಬಿಡ್ತಾನೆ, ಅವ್ನ ಕೆಲಸ ಮಾಡ್ಕೊಂಡು ಹೋಗ್ಬಿಡ್ತಾನೆ. ಆದ್ರೆ ಆ ಬಡವ ಇರ್ತಾನಲ್ಲ, ಆ ಬಡವ ಆಫೀಸ್ ಅಲದು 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 ಆ ಬಸ್ ಚಾರ್ಜ್ ಕಾಸಿಲ್ಲದೆ ಊಟಕ್ಕೆ ಕಷ್ಟ, ಅವನು ಬರ್ಬೇಕಂದ್ರೆ ಎಷ್ಟು ಕಷ್ಟ. ಅವ್ರ ಕೆಲಸ ಮಾಡಬೇಕು ನಾವು ನೀವು ಅಧಿಕಾರಿಗಳು, ರಾಜಕಾರಣಿಗಳು. ಅವಾಗಲೇ ನಮ್ಮ ಸಂಸಾರಕ್ಕೆ ನಮಗೆ ದೇವರು ವರ ಕೊಡೋದು, ಇಲ್ಲಾಂದ್ರೆ ಶಾಪ ಕೊಡ್ತಾರೆ. ಯಾರ ಶಾಪ? ಆ ಬಡವರು ಶಾಪ ಕೊಡ್ತಾರೆ.
ಯೂರಾಲಜಿ. ವಂಶೋದಯ ಆಸ್ಪತ್ರೆಯಲ್ಲಿ ನಾವು ಸಮಗ್ರ ಮೂತ್ರಶಾಸ್ತ್ರದ ಆರೈಕೆಯನ್ನ ಒದಗಿಸುತ್ತೇವೆ. ರೋಗ ನಿರ್ಣಯದಿಂದ ಚೇತರಿಸಿಕೊಳ್ಳುವವರೆಗೆ ನಿಮ್ಮ ಆರಾಮ ಮತ್ತು ಆರೋಗ್ಯವನ್ನ ಖಚಿತಪಡಿಸಿಕೊಳ್ಳಲು ನಮ್ಮ ತಜ್ಞರ ತಂಡ ಸದಾ ಸಿದ್ಧರಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.